ಪ್ರಕೃತಿ ವಿಕೋಪಕ್ಕೆ ನಲುಗಿ ಹೋಗಿ ನಿರಂತರ ಮಳೆಯಿಂದಾಗಿ ಅಳೆದು ಉಳಿದು ಕಟಾವಿಗೆ ಬಂದ ಹೆಸರು ಬೇಳೆ ನಾಶವಾಗಿ ಹೋಗಿದ್ದು, ಅದೇ ರೀತಿಯಾಗಿ ಹೆಚ್ಚಿನ ತೇವಾಂಶಕ್ಕೆ ಮೆಕ್ಕೆಜೋಳ, ಈರುಳ್ಳಿ ನಾಶವಾಗಿದ್ದು, ಸಂಕಷ್ಟದಲ್ಲಿರುವ ರೈತ ಸಮುದಾಯಕ್ಕೆ ಪರಿಹಾರ ಕೊಡಲು ರೈತ ನಾಯಕ ಅಂದಪ್ಪ ಕೋಳೂರ ಆಗ್ರಹಿಸಿದರು. ಕೊಪ್ಪಳ ಜಿಲ್ಲಾದ್ಯಂತ ಕಳೆದ ತಿಂಗಳಿಂದ ಬಿಟ್ಟು ಬಿಡದೆ ಜಿಟಿ ಜಿಟಿ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಒಂದು ಕಡೆ ಕಟಾವಿಗೆ ಬಂದ ಹೆಸರು ಬೇಳೆ ನಾಶವಾದರೆ ಮತ್ತೊಂದು ಕಡೆ ಹೆಚ್ಚಿನ ತೇವಾಂಶದಿಂದ ಮೆಕ್ಕೆಜೋಳ, ಈರುಳ್ಳಿ ಬೆಳೆಯು ನಾಶವಾಗುತ್ತಿದ್ದು, ಗೊಬ್ಬರವನ್ನು ಹಾಕಿ ಬೆಳೆ ಉಳಿಸಿಕೊಳ್ಳಲು ಜಿಲ್ಲಾದ್ಯಂತ ಯೂರಿಯಾ ಗೊಬ್ಬರ ಸಿಗದೆ ಹಿನ್ನೆಲೆಯಲ್ಲಿ ಮೆಕ್ಕೆಜೋಳ ಹಾಗೂ ಈರುಳ್ಳಿ ಬೆಳೆ ತೇವಾಂಶಕ್ಕೆ ವಿವಿಧ ಬೆಳೆಗಳು ಹಳದಿ ಬಣ್ಣಕ್ಕೆ ಬಂದು ನಿಂತಿವೆ. ಅಷ್ಟೇ ಅಲ್ಲದೆ ಹೆಸರು ಬೇಳೆ ಸಂಪೂರ್ಣ ನೆಲ ಕಚ್ಚಿ ಹೋಗಿದೆ.
ಇದು ಉಳ್ಳಾಗಡ್ಡಿ ನಾಶ ಆಗೈತ್ರಿ. ಯೂರಿಯಾ ಗೊಬ್ಬರ ನೋಡಿದ್ರ ಎಲ್ಲಿ ಸಿಗೋಲ್ರಿ. ಭಾಳ ಸಮಸ್ಯೆ ಆಗೈತ್ರಿ. ಮತ್ತೆ ಮತ್ತೆ ಕಸ್ತ ಎಣ್ಣೆ ಹೊಡೆದು ಎಲ್ಲ ಒಣಗಿ ಹೊಂಟೈತ್ರಿ. ಮತ್ತೆ ಮಳೆ ಹೆಚ್ಚುವರಿಯಾಗಿ ಎಲ್ಲ ಸಮಸ್ಯೆ ಪರಿಹಾರ ಆಗೈತ್ರಿ. ಗೋಂಜಾಳ ಹಾಕಿವ್ರಿ, ಗೋಂಜಾಳ ಬೆಳ್ಸಿ ಬಂದು ಅದಕ್ಕೂ ಗೊಬ್ಬರ ಇಲ್ರಿ. ಎಲ್ಲ ಸಮಸ್ಯೆ ಭಾಳ. ಹೆಸರು ಹಾಕಿವ್ರಿ, ಎಲ್ಲ ಕಟಾವು ಬಂದುದು ಎಲ್ಲ ಬೀಜ ಎಲ್ಲ ಉದುರಿ ಹೋಗಿಬಿಟ್ಟು.
ರೈತರ ಇಂತಹ ಕಷ್ಟ ಸಂದರ್ಭದಲ್ಲಿ ಬೆಳೆಗೆ ಹಾಳಾದ ಪರಿಹಾರವನ್ನ ಸರ್ಕಾರ ಹಾಕದಿದ್ದರೆ ಕ್ಷೇತ್ರದ ರೈತರು ಯಾರನ್ನ ಕೇಳಬೇಕು? ರೈತರಿಗೆ ಬೆಳೆ ಹಾಳಾದಾಗ ತಮಗೆ ರೈತರು ಪರಿಹಾರ ಕೇಳೋದು, ರೈತರಿಗೆ ಬೆಳೆ ಚೆನ್ನಾಗಿ ಬಂದಿದ್ರೆ ರೈತರೇ ನಿಮ್ಮ ಸರ್ಕಾರಕ್ಕೆ ಪರಿಹಾರ ಕೊಡುತ್ತಾರೆ. ರೈತರಿಗೆ ಬೆಳೆ ಹಾಳಾದ ಕಾರಣಕ್ಕೆ ನಿಮಗೆ ಪರಿಹಾರ ಕೊಡಿರಿ ಎಂದು ಕೇಳುತ್ತಿರುವುದು. ಇದನ್ನ ಅರಿತು ಬೆಳೆ ಹಾಳಾದ ಸಂದರ್ಭದಲ್ಲಿ ಆದರೂ ಕೂಡ ರೈತರಿಗೆ ಬೆಳೆ ಪರಿಹಾರ ಹಾಕಿ ರೈತರ ನೆರವಿಗೆ ಬರಬೇಕೆಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ಪರಿಹಾರ ಹಾಕಲು ಆಗ್ರಹದ ಮೂಲಕ ಆಕ್ರೋಶ ಹೊರಹಾಕಿದರು.
ಒಂದ್ ಕಡೆ ಯೂರಿಯಾ ಗೊಬ್ಬರ ಸಮಸ್ಯೆ ಆದ್ರೆ, ಒಂದ್ ಕಡೆ ಇದ್ರ ಬೆಳೆ ಹೆಸರಿನ ಸಮಸ್ಯೆ ಆದ್ರೆ, ಒಂದ್ ಕಡೆ ಯೂರಿಯಾ ಗೊಬ್ಬರ ಸಮಸ್ಯೆ. ಗೊಬ್ಬರ ಸಿಗ್ಲಲ್ಲ. ಗೊಬ್ಬರ ಸಿಗ್ಲಾರ್ದಕ್ಕೆ ಆಧಾರ್ ಕಾರ್ಡ್ಗೆ ಒಂದೇ ಚೀಲ ಎರಡು ಚೀಲ ಕೊಡ್ತೀವಿ ಅಂತಾರೆ. ಅದು ಸಹಿತ ಇದಾಗಿಲ್ಲ. ಗೊಬ್ಬರ ಸಿಗ್ಲಾರ್ದ ಹಳದಿ ಬಣ್ಣ ಬಂದು ಅವು ಹಾಳಾಗ್ಯಾವು. ಉಳ್ಳಾಗಡ್ಡಿ ಮೇಲೆ ಗೊಬ್ಬರ ಹಾಕಕ್ಕೂ ಇಲ್ಲ, ಮೆಕ್ಕೆಜೋಳಕ್ಕೆ ಮೇಲೆ ಗೊಬ್ಬರ ಹಾಕಕ್ಕಿಲ್ಲ, ಯಾವುದಕ್ಕೂ ಇಲ್ಲ. ಈ ಉಳ್ಳಾಗಡ್ಡಿನ ಹಾಳು ಇತ್ತಾಗ ಮೆಕ್ಕೆಜೋಳನ ಹಾಳಾಗೈತಿ. ಅದನ್ನ ಸಹಿತ ಹರ್ಗಂತ ಪರಿಸ್ಥಿತಿ, ಅದನ್ನ ಒಟ್ಟು ಹರಿಗೆ ಒಕ್ಕಡಂತ ಲೆಕ್ಕಕ್ಕೆ ಬಂದೈತಿ, ನಾಶ ಆಗೈತಿ.
ಬೆಳೆ ಪರಿಹಾರಕ್ಕಾಗಿ ರೈತ ಸಂಘದಿಂದ ಸರ್ಕಾರಕ್ಕೆ ಎಷ್ಟೋ ಬಾರಿ ಮನವಿ ಸಲ್ಲಿಸಿದ್ರೂ ಕೂಡ ಯಾರೊಬ್ಬರು ಸ್ಥಳೀಯ ಸಚಿವರು, ಸ್ಥಳೀಯ ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ತಮ್ಮ ಕ್ಷೇತ್ರದ ರೈತರ ಪರವಾಗಿ ವಿಧಾನಸಭೆ ಅಧಿವೇಶನದಲ್ಲಿ ರೈತರು ಹಾಳಾದ ಬೆಳೆ ಪರಿಹಾರದ ವಿಚಾರವನ್ನ ಯಾರೊಬ್ಬರು ಜಿಲ್ಲೆಯ ರೈತರಿಗೆ ಅನುದಾನ ಕೊಡುವ ಸಲುವಾಗಿ ಅಧಿವೇಶನದಲ್ಲಿ ಧ್ವನಿ ಎತ್ತಿಲ್ಲ. ಬೇರೆ ಜಿಲ್ಲೆಯ ಸಚಿವರು, ಶಾಸಕರು ಪರಿಹಾರಕ್ಕಾಗಿ ಮಾತನಾಡಿದರೆ ಕೊಪ್ಪಳ ಜಿಲ್ಲೆ ಉಸ್ತುವಾರಿ ಸಚಿವರಾದ ಶಿವರಾಜ ತಂಗಡಗಿ ಸಹ ಧ್ವನಿ ಎತ್ತಿಲ್ಲ. ಉಳಿದ ತಾಲೂಕಿನ ಕ್ಷೇತ್ರದ ಶಾಸಕರು ಅಧಿವೇಶನದಲ್ಲಿ ರೈತರ ಪರವಾಗಿ ಧ್ವನಿ ಎತ್ತಿ ಮಾತನಾಡಿಲ್ಲ. ಜಿಲ್ಲೆಯ ಉಸ್ತುವಾರಿ ಸಚಿವರೇ ಏನ್ ಮಾಡ್ತಿದ್ದಾರೆ ಎನ್ನುವುದು ಇಲ್ಲಿಯ ರೈತರ ಕಣ್ಣೀರಿನ ಜೊತೆಗೆ ಆಕ್ರೋಶಕ್ಕೆ ಕಾರಣವಾಗಿದೆ. Andappa Kolur, 9 Live News, Koppal.